ಮೂವಿ ತುಂಬ ಚೆನ್ನಾಗಿತ್ತು. ಓವರ್ ಆಲ್ ಸ್ಟಾರ್ಟಿಂಗ್ ಟು ending ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನನಗೆ ರಾಧಾ ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಅವ್ರು ಹೇಗೆ ಬೋಲ್ಡಾಗಿ ಮಾತಾಡ್ತಾರೆ, ಲೈಕ್ ಅವ್ರಿಗೆ ಏನು ಅನ್ಸುತ್ತೋ ಅದೇ ಮಾಡ್ತಾರೆ. ಒಳಗಡೆ ಒಂದು ಹೊರಗಡೆ ಒಂದು ಅಲ್ಲ, ಮನ್ಸಿಗೆ ಏನು ಅನ್ಸುತ್ತೋ ಅದೇ ಹೇಳ್ತಾರೆ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಮೂವಿಯಲ್ಲಿ. Please do watch. Thank you.
ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಬರ್ತಿದೆ.
ನೋಡಿ,
ಎಲ್ಲ ತುಂಬಾ ನೋಡುವಂತ ಚಿತ್ರ. ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನಿಮ್ ಮೀಡಿಯಾ ಇದ್ರ ಬಗ್ಗೆ ಬಹಳ ಚೆನ್ನಾಗಿ ತೆಗೆದಿದ್ದಾರೆ. ಮೀಡಿಯಾ ಅವ್ರಿಗೆ ಎಷ್ಟು ತೊಂದರೆ ಆಗತ್ತೆ ಏನು ಅಂತ ಅದ್ರ ಬಗ್ಗೆನು ಚೆನ್ನಾಗಿ ಜಯಪ್ರಕಾಶ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. Thank you.
ಜಿಂದಾಬಾದ್ ಜಿಂದಾಬಾದ್.
ಚೆನ್ನಾಗಿದೆ.
ಸೂಪರ್.
ಏನ್ ಹೇಳಕ್ ಬಯಸ್ತೀರಾ?
Super super.
Sir, cinema ನೋಡಿದ್ರೆ ಏನ್ ಹೇಳಕ್ ಬಯಸ್ತೀರಾ?
ಚೆನ್ನಾಗಿದೆ, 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 ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೋದು ನೋಡ್ಬೋದು.
ಏನ್ ಮೆಸೇಜ್ ಇದೆ?
ಅದೇ ಲವರ್ಸ್ ಬಗ್ಗೆ ಇದೆ. ತುಂಬಾ ಒಳ್ಳೆ ಕಂಟೆಂಟ್ ಇದೆ. ದಯವಿಟ್ಟು ಎಲ್ಲ ನೋಡಿ, ಚೆನ್ನಾಗಿದೆ.
ಇಲ್ಲ ಇಲ್ಲ.
ಬಹಳ ಚೆನ್ನಾಗಿದೆ. ಇವತ್ತಿನ ಪ್ರಮುಖ ಪ್ರಸ್ತುತ ಘಟನೆಗಳನ್ನ ಆಧರಿಸಿ ಈ ಸಿನಿಮಾ ಮಾಡಿದ್ದಾರೆ. ಬಹಳ ಅತ್ಯುತ್ತಮವಾದಂತ ಏನು ಮೆಸೇಜ್ ಕೊಟ್ಟಿದ್ದಾರೆ. ಜನ ಬಂದು ಇದನ್ನ ನೋಡ್ಬೇಕು, ಖಂಡಿತ ಚೆನ್ನಾಗಿದೆ, ಸೂಪರ್.
ಯಾಕೀಸ್ ಬಂದು ನೋಡ್ಬೇಕು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೇಡಮ್, ಹೆಂಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ, ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲ ಸಪೋರ್ಟ್ ಮಾಡ್ಬೇಕು ಎಲ್ಲ.
ತುಂಬಾ ಚೆನ್ನಾಗಿದೆ. ಎಲ್ಲರ ಆಡಿಯನ್ಸ್ ತುಂಬಾ ಖಂಡಿತ ನೋಡ್ಲೇಬೇಕು. ಎಲ್ಲರೂ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ,
Super family entertainment movie.
First show ನಾವು ನೋಡಿ ತುಂಬಾ ಖುಷಿ ಆಗ್ತಿದೆ. Thank you so much ಎಲ್ರು ಬಂದು ಹೀಗೆ ಸಪೋರ್ಟ್ ಮಾಡಿದ್ದಕ್ಕೆ. ಸೊ ಆನ್ ಸ್ಕ್ರೀನ್ ನಮ್ಮನ್ನ ನಾವು ನೋಡ್ಕೊಳ್ಳೋದು ತುಂಬಾ ಸ್ಯಾಟಿಸ್ಫೈ ಇದೆ. Thank you so much. ಹೌದ್ ಸರ್, ಆಕ್ಚುಲಿ ನೀವು ನೋಡ್ಬಿಟ್ಟು ಹೇಳ್ಬೇಕು. ಯಾಕಂದ್ರೆ ನಿಮ್ಗಳ ಎಫರ್ಟ್ ಏನಿರುತ್ತೆ, ನಿಮ್ ಕಷ್ಟ ಏನಿರುತ್ತೆ, ಅದೇ ಇವಾಗ ಈ ಸ್ಟೋರಿ ಇರೋದು. ಸೊ ನೀವುಗಳ ರಿವ್ಯೂ ಕೊಡ್ಬೇಕು ಹೇಗಿದೆ ಅಂತ. ನಮ್ಗೆಲ್ಲ ಸ್ಯಾಟಿಸ್ಫೈ ಇದೆ ಸರ್.
ಪ್ರೇಕ್ಷಕರ ಜೊತೆ ಕುತ್ಕೊಂಡು ನೋಡ್ತಾ
ಹಾ ಸರ್, ಆ ಸೌಂಡ್ ಗೆ ಒಂಥರ ಏನೋ ಮೈ ರೋಮಾಂಚನ ಆಗುತ್ತೆ ಅಂತ ಹೇಳ್ಬೋದು. ಆ ವಿಷಲ್ ಸೌಂಡ್ಸ್ ಆಗಿರ್ಬೋದು, ಅವ್ರ ಕಿರ್ಚೋದಾಗಿರ್ಬೋದು. ಸೊ ತುಂಬಾ ಚೆನ್ನಾಗಿತ್ತು ಶೋ ನೋಡಿ ಇವ್ರುಗಳ ಮಧ್ಯ ಕುತ್ಕೊಂಡು. Thank you.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿ ಇಷ್ಟ.
ಹೀರೋ ಬಗ್ಗೆ, ಹೀರೋಯಿನ್ ಬಗ್ಗೆ ಎಲ್ಲ ಏನ್ ಹೇಳ್ತೀರಿ?
ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ. ಎಲ್ಲರೂ ಕನ್ನಡ ಮೂವಿ ನೋಡಿ.
ಹ್ಮ್ ಹ್ಮ್
ಎಲ್ರು ಬಂದು ವಾಚ್ ಮಾಡಿ.
ಕತೆ ಚೆನ್ನಾಗಿದೆ. ಕಾವೇರಿ ಬಗ್ಗೆ ಒಂದು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು. ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಭಾರಿ ಚೆನ್ನಾಗಿದೆ. ತುಂಬಾ ಇಷ್ಟ ಆಯ್ತು.
ಒಂದೊಳ್ಳೆ ಸಂದೇಶ ಕೊಟ್ಟಿದ್ದಾರೆ.
ಹೀರೋ ಬಗ್ಗೆ ಏನ್ ಅನ್ಸುತ್ತೆ?
ಹೀರೋ
ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ.
ಎಲ್ಲರೂ ಆಕ್ಟಿಂಗ್ ಸೂಪರ್.
ಹಳೆ ಹಳೆ ಆಕ್ಟರ್ಸ್ ತುಂಬಾ ಚೆನ್ನಾಗಿದ್ದಾರೆ. ಅದ್ರ ಬಗ್ಗೆ
ಅವರು ತುಂಬಾ ಚೆನ್ನಾಗಿ.
ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಫಸ್ಟ್ ಡೇ ಹೌಸ್ಫುಲ್ ಆಗಿದೆ. ಅದ್ರ ಬಗ್ಗೆ ಇಲ್ಲ, ತುಂಬಾ ಖುಷಿ ಆಗೈತೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ ಅಂತ ಕೇಳ್ಕೊತಾ ಇದ್ವಿ.
ಎಲ್ರು ಮಿಸ್ ಮಾಡ್ಬೇಡಿ, ವಾಚ್ ಮಾಡಿ ಮೂವಿನ. ತುಂಬಾ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. Thanks.
ಇದು ಬಂದು ನಿಮ್ಮಂತ ಪತ್ರಕರ್ತರಿಗೆ ಮೇನು. ನೀವು ನೋಡ್ಬೇಕು ಈ ಮೂವಿಗಳು. ಈ ಮೂವಿ ನೀವು ನೋಡ್ಬೇಕು, ಯಾಕೆ ನಿಮ್ಗೆಲ್ಲ ಸೇಫ್ ಇಲ್ವಲ್ಲ. ಮತ್ತೆ ಒಂದು ಅನೇಕ ಕಟ್ಟ ಬಗ್ಗೆ, ಕರ್ನಾಟಕದಲ್ಲಿ ನಮ್ಮ ವಿಶ್ವೇಶ್ವರಯ್ಯ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿದೆ ಸರ್. ಮೂವಿ ಮಾತ್ರ ಆಸಮ್ ಆಗಿದೆ, ಖುಷಿ ಆಯ್ತು.
ಆಡಿಯನ್ಸ್ ನೋಡ್ ಬನ್ನಿ, ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಇಲ್ಲ, ಓವರ್ ಆಲ್ ಫಿಲ್ಮ್ ಇಷ್ಟ ಆಯ್ತು. ಬಟ್ ತುಂಬಾ ಚೆನ್ನಾಗಿ ಕಂಟೆಂಟ್ ಕೊಟ್ಟಿದ್ದಾರೆ ಅದರಲ್ಲಿ. Thank you.